ಈ ದಿನ Mysore ವಕೀಲರ ಸಂಘದ 2024-26ನೇ ಸಾಲಿನ ಆಡಳಿತ ಮಂಡಳಿಯ ಚುನಾವಣೆ ನಡೀತಾ ಇದೆ.
ಫೋಟೋ ಹೊಡಿ ಸರ್.
ಸುಮಾರು 45 ಜನ ಅಭ್ಯರ್ಥಿಗಳು ವಿವಿಧ ಪೋಸ್ಟ್ಗಳಿಗೆ ಸಂಬಂಧಪಟ್ಟಾಗೆ ಸ್ಪರ್ಧೆ ಮಾಡಿದ್ದಾರೆ. ಸುಮಾರು 3361 ಮತದಾರರು ಮತ ಚಲಾವಣೆ ಮಾಡಲು ಅರ್ಹರಾಗಿದ್ದಾರೆ. ಬೆಳಿಗ್ಗೆ 9 ಗಂಟೆಗೆ ಶುರುವಾಗಿದೆ, ಸಾಯಂಕಾಲ 4 ಗಂಟೆಗೆ ಮುಕ್ತಾಯ ಆಗಿದೆ. ಈಗ ಬಂದ ಮಾಹಿತಿ ಪ್ರಕಾರ ಸುಮಾರು 800ಕ್ಕೂ ಹೆಚ್ಚು ಮತದಾರರು ವೋಟ್ ಮಾಡಿದ್ದಾರೆ. ಇನ್ನು ಮಿಕ್ಕವರು ಮಾಡ್ತಾ ಇದ್ದಾರೆ. ಎಲ್ಲರೂ ಅಭ್ಯರ್ಥಿಗಳಿಗೆ ಗೆಲ್ಲಲು ಸಂಬಂಧಪಟ್ಟಂತೆ ಬಿರುಸಿನ ಪ್ರಚಾರನ ಮಾಡ್ಕೊಬಂದಿದ್ದಾರೆ. ಸುಮಾರು ರಾತ್ರಿ 10, 10:30ಗೆ ಚುನಾವಣಾ ಫಲಿತಾಂಶ ಬರ್ತದೆ. ಎಲ್ಲರೂ ಶಾಂತಿಯುತವಾಗಿ ಮತದಾನ ಮಾಡ್ತಾ ಇದ್ದಾರೆ ಮತ್ತು ಅಭ್ಯರ್ಥಿಗಳು ಸಹ ಶಾಂತಿಯುತವಾಗಿ ಮತ ಕೋರ್ಕೊಂಡು ಯಾವುದೇ ರೀತಿ ಶಾಂತಿಗೆ ಭಂಗ ತರದಂತೆ ಕೆಲಸ ನಿರ್ವಹಿಸ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಚುನಾವಣಾ ಅಧಿಕಾರಿಗಳು ಯಾರು?
ಚುನಾವಣಾ ಅಧಿಕಾರಿಯಾಗಿ ರಾಜು ಅಂತ Assistant Registrar of Cooperative Society ಅವರಿದ್ದಾರೆ. ಅವ್ರ ಜೊತೆಗೆ ಈ ಸುಮಾರು 45 ಜನ ಸಿಬ್ಬಂದಿಗಳಿದ್ದಾರೆ. ಸುಮಾರು 9 ಬೂತ್ಗಳನ್ನ ಅವರು ಮಾಡಿದ್ದಾರೆ. ಅದರಲ್ಲಿ 380 ಜನಕ್ಕೆ ಒಂದು ಬೂತ್ ಅಂತ ಮಾಡ್ಕೊಂಡು ಮಾಡಿದ್ದಾರೆ.
ಇನ್ನೊಂದು.
ಒಟ್ಟು ಅಧ್ಯಕ್ಷ ಸ್ಥಾನಕ್ಕೆ 3, ಉಪಾಧ್ಯಕ್ಷ ಸ್ಥಾನಕ್ಕೆ 5, ಕಾರ್ಯದರ್ಶಿ ಸ್ಥಾನಕ್ಕೆ 2, ಪುರುಷರ ಜಂಟಿ ಕಾರ್ಯದರ್ಶಿ ಸ್ಥಾನಕ್ಕೆ 3, ಮಹಿಳೆಯರು ಜಂಟಿ ಕಾರ್ಯದರ್ಶಿಗೆ 6, ಖಜಾಂಚಿ ಸ್ಥಾನಕ್ಕೆ 4, ಹಿರಿಯ ಸಮಿತಿ ಸದಸ್ಯರಿಗೆ 9, ಕಿರಿಯ ಸಮಿತಿ ಸದಸ್ಯರು 13 ಜನ ಕಂಟೆಸ್ಟ್ ಮಾಡಿದ್ದಾರೆ. ಇದರಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಜಂಟಿ ಕಾರ್ಯದರ್ಶಿ, ಮಹಿಳಾ ಜಂಟಿ ಕಾರ್ಯದರ್ಶಿ ಮತ್ತು ಖಜಾಂಚಿ ಸ್ಥಾನಕ್ಕೆ ಒಬ್ಬೊಬ್ಬರು ಆಯ್ಕೆ ಆಗ್ತಾರೆ. ಹಿರಿಯ ಸಮಿತಿಗೆ 5 ಜನ, ಕಿರಿಯ ಸಮಿತಿಗೆ 5 ಜನ ಆಯ್ಕೆ ಆಗೋಕ್ಕೆ ಅವಕಾಶ ಇದೆ.
ಮಹಿಳಾ ಮತದಾರ ಎಷ್ಟಾಗುತ್ತೆ?
ಮಹಿಳಾ ಮತದಾರರು ಸುಮಾರು 800ಕ್ಕೆ ಹೆಚ್ಚು ಜನ ಮತದಾರರಿದ್ದಾರೆ ಸರ್.
ಸ್ಪರ್ಧೆ ಮಾಡ್ತಿರೋ ಮಹಿಳಾ ಅಭ್ಯರ್ಥಿಗಳು?
ಸ್ಪರ್ಧೆ ಈ ಸರಿ ಮಹಿಳೆಯರದ್ದು ತುಂಬ ಜಾಸ್ತಿ ಆಗಿದೆ. ಯಾಕಂದರೆ ಲಾಸ್ಟ್ ಟೈಮು ಜಂಟಿ ಕಾರ್ಯದರ್ಶಿ ಸ್ಥಾನಕ್ಕೆ 3 ಜನ ನಿಂತರು, ಈ ಬಾರಿ 6 ಜನ ಇದ್ದಾರೆ. ಅದಲ್ಲದೆ ಹಿರಿಯ ಸಮಿತಿಗೆ 2 ನಿಂತಿದ್ದಾರೆ, ಕಿರಿಯ ಸಮಿತಿಗೂ 2 ನಿಂತಿದ್ದಾರೆ. ಸುಮಾರು 9 ಜನ ಮಹಿಳಾ ಅಭ್ಯರ್ಥಿಗಳು ಈ ಬಾರಿ ಚುನಾವಣಾ ಕಣದಲ್ಲಿದ್ದಾರೆ. 45ರಲ್ಲಿ 9 ಜನ ಇದ್ದಾರೆ, 36 ಜನ ಪುರುಷ ಅಭ್ಯರ್ಥಿಗಳಿದ್ದಾರೆ ಸರ್.
ಅಭಿವೃದ್ಧಿ ಕೆಲಸ ಮಾಡಿದಿರ ಸರ್, ಆದ್ರೆ ನೀವ್ ಯಾಕೆ ಸ್ಪರ್ಧೆ ಮಾಡ್ಲಿಲ್ಲ ಅಂತ ನಿಮ್ ಟೀಮ್ ಯಾಕೆ?
ಇಲ್ಲ, ನಾವೇನು ಅಂದರೆ ಈಗ 2 ವರ್ಷ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀವಿ. ಅದರ ಜೊತೆಯಲ್ಲಿ 2 ವರ್ಷ ವಕೀಲ ಸಂಘದ ಕೆಲಸವನ್ನೇ ಮಾಡಿ ನಮ್ಮ ವೈಯಕ್ತಿಕ ಕೆಲಸಗಳನ್ನ ಮಾಡೋದಾಗಲಿ ಅಥವಾ ನಮ್ಮ ವಕೀಲ ವೃತ್ತಿಯನ್ನು ಮಾಡೋದಾಗಲಿ ತುಂಬ ಕಷ್ಟಕರ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಅದರ ಜೊತೆಯಲ್ಲಿ ನಾವೀಗ ನಿಂತು ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಮತ್ತೆ ನಿಂತರೆ, ಹಿಂದೆಯೇ ನಿಂತರೆ, ಓ ಇವ್ರಿಗೆ ಒಂದು ಅಧಿಕಾರದ ಆಸೆ ಬಂತು ಅಂತ ನಮ್ಮಲ್ಲಿ ಮಾತಾಡುವಂಥ ಒಂದು ಪ್ರಸಂಗಗಳಿರ್ತವೆ. ಅದಕ್ಕೆ ಅದರ ಜೊತೆಯಲ್ಲಿ ನಾವು ಕೆಲಸ ಮಾಡಿದ್ದೀವಿ, ಹೊಸಬ್ರಿಗೆ ಒಂದು ಅವಕಾಶ ಕೊಡುವ, ಅವ್ರು ಗೆದ್ದು ಅವರು ಕೂಡ ಕೆಲಸ ಮಾಡಲಿ ಒಂದು ಮನೋಭಾವನೆಯಿಂದ ನಾವು ಈ ಸಾರಿ ನಾವು ಯಾರು 16 ಜನ ಯಾರು ಗೆದ್ದಿದ್ದು ನಾವು ಯಾರು ಕೂಡ ಒಬ್ಬರು ಕೂಡ ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿಲ್ಲ ಮೇಡಮ್. ಸಲಹೆಗಳು ಸಹಕಾರಗಳು ಬೇಕಾದಂಥ ಸಂದರ್ಭದಲ್ಲಿ ನಾವು ಅವ್ರ ಜೊತೆ ನಿಂತ್ಕೊಂಡು ಮಾಡ್ತೀವಿ. ಯಾಕೆಂದರೆ ಈಗ ಕಮಿಟಿಲಿ ಇದ್ದಾಗ ಕೆಲಸ ಮಾಡೋದು ಎಷ್ಟು ಕಷ್ಟ ಅಂತ ನಮಗೆ ಗೊತ್ತಿದೆ. ಆ ಒಂದು ನಿಟ್ಟಿನಲ್ಲಿ ಮುಂಬರುವ ಕಮಿಟಿಯವರಿಗೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ನಾವು ಸಹಕಾರ ನೀಡ್ತೀವಿ ಸರ್.
ಉಮೇಶ್ ಎಸ್, ಕಾರ್ಯದರ್ಶಿ, Mysore ವಕೀಲರ ಸಂಘ, Mysore. ಇದರ ಜೊತೆಯಲ್ಲಿ ಏನು ಪತ್ರಿಕಾ ಮಾಧ್ಯಮದವರು ನಮ್ಮ ಪ್ರತಿಯೊಂದು ಕೆಲಸಗಳಲ್ಲೂ ಕೂಡ ಸಹಕಾರವನ್ನು ನೀಡಿದ್ದೀರಾ. ಪತ್ರಿಕಾ ಮಾಧ್ಯಮ ಇರ್ಬೋದು, TV ಮಾಧ್ಯಮ ಇರ್ಬೋದು, ಯೂಟ್ಯೂಬ್ನವ್ರು ಇರ್ಬೋದು, ನೀವೆಲ್ಲರೂ ಸಹಕಾರ ನೀಡಿದ್ದೀರಿ. ಇನ್ನು ಮುಂದೆನೂ ಕೂಡ Mysore ವಕೀಲರ ಸಂಘಕ್ಕೆ ಇದೇ ರೀತಿ ಸಹಕಾರ ನೀಡಿ Mysore ವಕೀಲರ ಸಂಘದಲ್ಲಿ ಆಗುವಂಥ ಅಭಿವೃದ್ಧಿ ಕೆಲಸಗಳನ್ನ ಪ್ರಚಾರ ಮಾಡಿ ಒಂದು ಅನುಕೂಲ ಆಗೋ ರೀತಿಯಲ್ಲಿ ತಾವೆಲ್ಲರೂ ಮಾಡಿದ್ದೀರಿ. ಪತ್ರಿಕಾ ಮಾಧ್ಯಮದವ್ರಿಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ಗಿರ್ಬೋದು, Mysore ಕಾರ್ಪೊರೇಷನ್ಗಿರ್ಬೋದು, ಮೂಡ ಇರ್ಬೋದು, ಮತ್ತು PWD ಇರ್ಬೋದು, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ನ್ಯಾಯಾಂಗ ಇಲಾಖೆ ಇರ್ಬೋದು. ನ್ಯಾಯಾಂಗ ಇಲಾಖೆ ಏನು PDJ madam ಇದ್ದಾರೆ ಈಗ ಅವರು ಇರ್ಬೋದು. ಹಿಂದೆ ನಾವು ಗೆದ್ದಂಥ ಸಂದರ್ಭದಲ್ಲಿ ರಘುನಾಥ್ ಸಾಹೇಬ್ರು ಇದ್ದರು, ನಂತರ ಸಂಗ್ರೇಶಿ ಸಾಹೇಬರು ಬಂದರು, ಈಗ ಪ್ರಭಾವತಿ ಮೇಡಮ್ ಇದ್ದಾರೆ. ಇವರೆಲ್ಲರೂ ಕೂಡ ನಾವು ಮಾಡುವಂಥ ಒಂದೊಂದು ಕೆಲಸಗಳಿಗೂ ಕೂಡ ನಮಗೆ ಸಹಕಾರ ನೀಡ್ತಾ ಬಂದಿದ್ದಾರೆ. ಅದೇ ರೀತಿ ಅವ್ರಿಗೂ ಕೂಡ ನಾವು ಸಹಕಾರ ನೀಡಿದ್ದೀವಿ. ಅದಕ್ಕೆ ಪ್ರತಿಯೊಬ್ಬರಿಗೂ ಈ ನ್ಯಾಯಾಂಗ ಸಿಬ್ಬಂದಿಯವ್ರಿಗಿರ್ಬೋದು, ನಮ್ಮ Mysore ವಕೀಲರ ಸಂಘದ ಸಿಬ್ಬಂದಿಯವರಾಗಿರ್ಬೋದು, ಅವರುಗಳು ಪ್ರತಿಯೊಬ್ಬರು ಕೂಡ ನಾವು ಈ ಒಂದು 2 ವರ್ಷಗಳು ಒಳ್ಳೆಯ ಕೆಲಸವನ್ನು ಮಾಡೋಕ್ಕೆ ಇವರೆಲ್ಲರೂ ಕಾರಣ ಆಗಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಾನು ವೈಯಕ್ತಿಕವಾಗಿ ನಮ್ಮ ಕಮಿಟಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸೋಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಈಗ ರಾಜ್ಯದಲ್ಲಿ ವಕೀಲರ ಮೇಲೆ ನಡೆದಂಥ ಹಲ್ಲೆಗಳಲ್ಲಿ Mysore ಅದನ್ನು ವಕೀಲರ ಪಾತ್ರ ಬಹಳ ದೊಡ್ಡದು ಆ ಹೋರಾಟದಲ್ಲಿ. ಅದ್ರ ಜೊತೆಗೆ ವಕೀಲರ ಸಂರಕ್ಷಣಾ ಕಾಯ್ದೆ ಜಾರಿ ಮಾಡೋದ್ರ ವಿಚಾರದಲ್ಲೂ ಕೂಡ Mysore ವಕೀಲರ ಪಾತ್ರ ಬಹಳ ದೊಡ್ಡದು. ಆ ಸಂತೋಷ ನಿಮ್ಮನ್ನು ಯಾವ ರೀತಿ ಇದೆ ಸರ್?
ಸರ್, ಖಂಡಿತ. ಈಗೇನು ಮೊದಲನೇದಾಗಿ ಚಿಕ್ಕಮಗಳೂರಿನಲ್ಲಿ ವಕೀಲರ ಮೇಲೆ ಪೊಲೀಸರು ಮಾಡಿದಂಥ ಹಲ್ಲೆಗೆ ಸಂಬಂಧಿಸಿದಂತೆ ತಾವೆಲ್ಲರೂ ತುಂಬ ಪ್ರಚಾರ ಮಾಡಿದಿರಿ, ತಾವೆಲ್ಲ ನೋಡಿದಿರಿ. ರಾಮಸ್ವಾಮಿ ಸರ್ಕಲ್ಲಿ 1,000ಕ್ಕಿಂತ ಹೆಚ್ಚು ವಕೀಲರು ಸೇರಿ ಪ್ರತಿಭಟನೆಯನ್ನು ಮಾಡಿದು. ಆ ಪ್ರತಿಭಟನೆಗೆ ಒಂದು ಇದಾಗಿ ಒಬ್ಬ ಒಳ್ಳೆಯ ತನಿಖಾಧಿಕಾರಿಯನ್ನು ನೇಮಿಸಿ ಅದು ತನಿಖೆ ನಡೀತಾ ಇದೆ. ಅದು ಕೂಡ ಒಳ್ಳೆಯ ರಿಸಲ್ಟ್ ಬಂದಿದೆ. ಕಲಬುರಗಿಯಲ್ಲಾದ ವಕೀಲರ ಕೊಲೆ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ನಾವು ಚಳುವಳಿಯನ್ನು ಮಾಡಿ ಅವ್ರನ್ನ ಕೂಡಲೇ ಬಂಧಿಸಿ ಅದನ್ನು ಮಾಡಿದ್ರು. ಅದರ ಜೊತೆಯಲ್ಲಿ ವಕೀಲರ ಸಂರಕ್ಷಣೆ ಕಾಯ್ದೆಗೆ ಸಂಬಂಧಿಸಿದಂತೆ ಡಿಸೆಂಬರ್ 9ನೇ ತಾರೀಕು ನಾವು Mysore ವಕೀಲರ ಸಂಘದಿಂದ ಅದರ ಜೊತೆಯಲ್ಲಿ ನಮ್ಮ ಸ್ಟೇಟ್ ಬಾರ್ ಕೌನ್ಸಿಲರನ್ನು ಒಳಗೊಂಡಂತೆ ಭೇಟಿ ಮಾಡಿ, ಇಲ್ಲ ನೀವು ಇದು ಒಂದು ಈ ಅಜೆಂಡಾನ ಸೇರಿಸಲೇಬೇಕು ಈ ಅಧಿವೇಶನದಲ್ಲಿ ಅಂತೇಳಿ ಅದನ್ನು ಸೇರಿಸಿ Mysore ವಕೀಲರ ಸಂಘ ಒತ್ತಡ ನೀಡಿದ ಕಾರಣ ವಕೀಲರ ಸಂರಕ್ಷಣೆ ಕಾಯ್ದೆ ಜಾರಿಗೆ ಬರಲಿಕ್ಕಾಯಿತು. ಅದರ 12ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೆ Mysore ವಕೀಲರ ಸಂಘದ ಮುಂಭಾಗ ಗಾಂಧಿ ಪ್ರತಿಮೆ ಮುಂದೆ 4 ದಿನಗಳ ಕಾಲ ಸತ್ಯಾಗ್ರಹವನ್ನು ಮಾಡಿದು ನಾವು ಒಂದು ಶಾಮಿಯಾನವನ್ನು ಹಾಕಿ ಅದರ ಫಲಿತಾಂಶವಾಗಿ 15ನೇ ತಾರೀಕು 2 ಅಧಿವೇಶನದಲ್ಲೂ ಕೂಡ ನಮ್ಮ ಒಂದು ವಕೀಲರ ಸಂರಕ್ಷಣಾ ಕಾಯ್ದೆ ಅನುಮೋದನೆ ಸಿಕ್ತು ಅನ್ನೋದು Mysore ವಕೀಲರ ಸಂಘಕ್ಕೆ ಮೊದಲನೇ ಕ್ರೆಡಿಟ್ ಹೋಗುತ್ತೆ ಸರ್. ಎಲ್ಲರಿಗೂ ಧನ್ಯವಾದಗಳು. ಉಮೇಶ್ ಎಸ್, ಕಾರ್ಯದರ್ಶಿ, Mysore ವಕೀಲರ ಸಂಘ, Mysore. ಇಬ್ಬರು ಮಹಿಳೆಯರ ಕೆಲವು ಮಾತಾಡಿಸಿ ಏನಾಗಲ್ಲ.
ಎಲ್ಲಿದೆ? ಎಲ್ಲಿದೆ?
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮೈಸೂರು ವಕೀಲರ ಸಂಘದ ಚುನಾವಣೆ ನಡೀತಾ ಇದೆ. 2024ರಿಂದ 26ನೇ ಸಾಲಿನ ಚುನಾವಣೆ ನಡೀತಾ ಇದೆ. ಹಾಗೆ ಎಲ್ಲ ಅಭ್ಯರ್ಥಿಗಳಿಗೂ ನಾನು ಶುಭ ಕೋರ್ತಾ ಇದ್ದೇನೆ. ಮತ್ತು ನಮ್ಮ 2022ರಲ್ಲಿ ನಡೆದಂಥ ಚುನಾವಣೆಯಲ್ಲಿ ನಮ್ಮ ಕಮಿಟಿಯ ಅಧ್ಯಕ್ಷರು, ಸೆಕ್ರೆಟ್ರಿ ಏನಿದ್ದಾರೆ ಅವರೆಲ್ಲರಿಗೂ ನನಗೆ ಚಿರಪರಿಚಿತರಾಗಿದ್ದರು. ಆ ಕಾರಣದಿಂದ ನಮ್ಮ ಕಮಿಟಿ ಒಂದು ಒಗ್ಗಟ್ಟಿನಿಂದ ಕೆಲಸ ಮಾಡ್ತು. ಮೈಸೂರು ವಕೀಲರ ಸಂಘಕ್ಕೆ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಇಡೀ ಕಮಿಟಿ ಒಂದು ಒಳ್ಳೆ ಹೆಸರನ್ನು ತಂದುಕೊಡ್ತು ಅನ್ನೋ ಖುಷಿ ನಮಗಿದೆ. ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಆದಷ್ಟು ನಮ್ಮ ಕೈಲಿ ಎಷ್ಟು ಸಾಧ್ಯವಾದಷ್ಟು ನಾವು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕೆ ನನ್ನ ಕಮಿಟಿಯ ಅಧ್ಯಕ್ಷರು, ಸೆಕ್ರೆಟ್ರಿಯವರು ತುಂಬ, ಮತ್ತು ಮಹಾದೇವ ಸ್ವಾಮಿ ಟ್ರೆಸರರು, ಅವರೆಲ್ಲರೂ ತುಂಬ ಶ್ರಮವನ್ನು ಹಾಕಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ರು. ಅವರಿಗೆ ನಮ್ಮ ಪರವಾಗಿ ಧನ್ಯವಾದಗಳನ್ನ ಹೇಳ್ತೇವೆ. ಯಾವತ್ತೂ ಕಮಿಟಿನವರು ಬಿಟ್ಕೊಡಲಿಲ್ಲ. ಹಾಗೆ ನಮ್ಮ ಮೈಸೂರು ವಕೀಲರ ಸಂಘದ ಸದಸ್ಯರು ಕೂಡ ಪ್ರತಿಯೊಂದು ಕಾರ್ಯದಲ್ಲೂ ನಮಗೆ ತುಂಬ ಸಹಕಾರವನ್ನು ನೀಡಿ ನಮ್ಮ ಕಮಿಟಿ ಅಭಿವೃದ್ಧಿಗೆ ಸಹಕಾರವನ್ನು ನೀಡಿದ್ರು. ಹಾಗಾಗಿ ಮೈಸೂರು ವಕೀಲರ ಸಂಘಕ್ಕೂ ಸಹ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಹಾಗೆ ನನ್ನ ಕಮಿಟಿಯ ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರಾಗಲಿ, ಸೆಕ್ರೆಟರಿಯವರಾಗಲಿ, ಉಪಾಧ್ಯಕ್ಷರಾಗಲಿ, ಟ್ರೆಸರರು, ಹಾಗೆ ನನ್ನ ಹಿರಿಯ ಕಮಿಟಿಯ ಸದಸ್ಯರು ಮತ್ತು ಕಿರಿಯ ಕಮಿಟಿಯ ಸದಸ್ಯರು, ಹಾಗೆ ನನ್ನ ಕಿರಿಯ ಕಮಿಟಿಯ ಸದಸ್ಯರಾದಂಥ ಮೈತ್ರಿಯವರು ನನ್ನ ಜೊತೆ ಯಾವಾಗಲೂ ಬೆನ್ನೆಲುಬಾಗಿ ನಿಂತ್ಕೊಂಡು ಪ್ರತಿ ಕಾರ್ಯದಲ್ಲೂ ನಾವು ಯಶಸ್ವಿಯನ್ನು ಸಾಧಿಸಿದ್ದೀವಿ. ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಹಿಳಾ ಜಂಟಿ ಕಾರ್ಯದರ್ಶಿ, ಮೈಸೂರು, BS Bhagya.
Nandini, BharathNewstv, Mysore.